ಎಲ್ರಿಗೂ ನಮಸ್ಕಾರ ಶಿವಣ್ಣ ಕೂಡ ಎಲ್ಲ ಮಾತಾಡ್ಬಿಟ್ರು ಅವರು ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ ಒಂದೇ ಒಂದು ಜನಕ್ಕೆ ಇಷ್ಟಪಡ್ತೀನಿ ಒಂದ್ ಯು ಇವಾಗ ಇನ್ನು ನಾನೇ ಕುಂಬ್ಳಿಕ ಇನ್ನೂ ಡೌಟ್ ಏನಾರು ಬೇಕಾ ಬೇಕಾಂತ ಏನ್ ಕಾನ್ಫಿಡೆಂಟ್ ಕುಂಬ್ಳಿಕೆ ಯಾವ ಖುಷಿಯಲ್ಲಿ ಕೂತಿದಿಲ್ಲ ನೋಡಿ ಇದು ಪರ್ಫೆಕ್ಷನ್ ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡ್ಬೇಕು ಅಂತ ಇವರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೆ ಮಾಡ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದಾರೆ ಅದನ್ನ ನೋಡಿ ಪ್ರೊಡ್ಯೂಸ್ ಮಾಡ್ತೀರಾ ನೀನ್ ಎಂತ ಕಿಲಾಡಿ ಇರಬೇಕು ಪ್ರತಿ ಸೀನ್ ಪ್ರತಿ ಶಾಟ್ ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಬಂದಿದ್ಯಾ ಓಕೆ ಪಕ್ಕಾ ಅಂತ ಅವರು ಅಷ್ಟೇ ಸರ್ ಇದು ಪಕ್ಕಾ ಇದೆಯಾ ಪಕ್ಕಾ ಎವ್ರಿಥಿಂಗ್ ಇಷ್ಟು ಪ್ಲಾನ್ ಆಗಿ ಮೋಸ್ಟ್ಲಿ ಹಾಲಿವುಡ್ ಅಲ್ಲಿ ಕೇಳಿದೆ ಈ ತರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿದ ಇದೆ ಫಸ್ಟ್ ಸಿನಿಮಾ ಈ ತರ ಮಾಡಿರೋ ಸಿನಿಮಾ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಲ್ರೆಡಿ ಬಿಡಿ ಎಲ್ಲ ರೆಕಾರ್ಡ್ ಬಟ್ ಆಗಿ ಈ ತರ ಎಂಟ್ರಿ ಕೊಟ್ಟರೆ ಇನ್ ಮುಂದೆ ನಾವು ನಿಮ್ಮ ಕಾಂಪಿಟೇಟರ್ ನಿಮ್ಗೆಲ್ಲ ಗೊತ್ತಿರೋಂಗೆ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನು ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೇನೆ ನೋಡಿ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂತ ಸ್ಟೋರಿ ಒಳ್ಳೆ ಥಾಟ್ ಇರುವಂತ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾದ ನಾವು ಹೇಳಬಾರ್ದು ಅದನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸತ್ಯ ಹೆಗ್ಡೆ ಅವ್ರು ಮಾತಾಡೋಲ್ಲ ಇಂಥ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ ಇಲ್ಲಿ ಸಿಕ್ ಹಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಬಹಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ತರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಇದ್ರಿ ಬಿಡಿ ಪಿಕ್ನಿಕ್ ಅವ್ರು ಎಂಥ ಮೂಡಲ್ಲಿ ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವ್ರು ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನೇಳ ಅದೇನ್ ಹೇಳಬೇಕು ಅದಾಗಲ್ಲ ಆತರ ಸೂಪರ್ ಸ್ಟಾರ್ ಇವರು ಎಂಥವ್ರು ಬಂದ್ರು ಕೂಡ ಏನೇಳಿ ಇಷ್ಟೇ ಇಷ್ಟ ಅಹಂಕಾರ ಇದ್ರು ಅದೆಲ್ಲ ಮುಡಿದಾಗ ಅವ್ರ ಪಕ್ಕದಲ್ಲಿ ಕೂತ್ಕೊಂಡ್ಬಿಡ್ಬೇಕು ಆತರ ಇರ್ತಾರ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟ್ ಸಿನಿಮಾ ಕರೆದ್ರು ಕೂಡ ಅವ್ರ ಜೊತೆ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಗೆ ನಮ್ಮ ಅದೃಷ್ಟ ಅದ ಅವ್ರ ಜೊತೆ ನಾನು ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದೀವಿ ತುಂಬಾ ಅದ್ಭುತವಾದಂತ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸಿ ಜಿ ಕರೆಕ್ಟ್ ಆಗಿ ಆದಷ್ಟು ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಬೇಗ ಮುಗಿಸಿ ಗುರು ಒಂದು ವರ್ಷದಲ್ಲಿ ಆಗುತ್ತಲ್ಲ ಇನ್ನೂ ಬೇಗ ಆಗುತ್ತಾ ಇವ್ರಿಗಿಂತ ಮುಂಚೆ ಬರ್ತೀರಾ ಇಲ್ಲ ಇಲ್ಲ ಓಕೆ ಎಲ್ಲರಿಗೂ ಥ್ಯಾಂಕ್ ಥ್ಯಾಂಕ್ ಎಲ್ಲ ಪತ್ರಿಕಾ ಮಿತ್ರರಿಗೆ ಎಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಈ ಪಿಚರ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಐ ವಿಶ್ ಯು ಆಲ್ ದ ಬೆಸ್ಟ್ ಫಾರ್ಟಿ ಫೈವ್ ನೈನ್ ಸೂಪರ್ ಹಿಟ್ ಆಗಲಿ ಥ್ಯಾಂಕ್ ಯು